ಮತ್ತೊಂದು ವರ್ಷ, ಮತ್ತೊಂದು ಹೆಮ್ಮೆಯ ಕ್ಷಣ. CBSE 12ನೇ ತರಗತಿ ಬೋರ್ಡ್ ಪರೀಕ್ಷೆಯಲ್ಲಿ 14 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅಂದರೆ 87.98% ಪಾಸ್ ಆಗಿದ್ದಾರೆ. ಇನ್ನೂ ಹೆಮ್ಮೆ ಪಡುವ ವಿಚಾರ ಏನಂದರೆ, ಇಲ್ಲಿ ಮತ್ತೆ ಬಾಲಕಿಯರದ್ದೇ ಮೇಲುಗೈ. ಹೆಣ್ಣು ಮಕ್ಕಳ ಪಾಸಿಂಗ್ ಪರ್ಸೆಂಟೇಜ್ 91.52% ಇದ್ದರೆ, ಹುಡುಗರ ಪಾಸಿಂಗ್ ಪರ್ಸೆಂಟೇಜ್ 85.12% ಇದೆ. ಇದನ್ನು ನಾವು ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ಬೋದಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಎಷ್ಟೋ ವರ್ಷದಿಂದ ಎಲ್ಲ ಫಲಿತಾಂಶದಲ್ಲೂ ಬಾಲಕಿಯರದ್ದೇ ಮೇಲುಗೈ ಅಂತ ಕೇಳ್ತಾನೇ ಇದ್ದೀವಿ. ಆದರೆ ಕೆರಿಯರ್ ವಿಚಾರದಲ್ಲಿ ನೋಡೋದಾದರೆ ಸಿ ಸೂಟ್ ರೋಲ್ನಲ್ಲಿ, ಅಂದರೆ ಕಂಪನೀಸ್ ಲೀಡರ್ಶಿಪ್ ರೋಲ್, ಭಾರತದಲ್ಲಿ 19% ಮಹಿಳೆಯರು ಮಾತ್ರ ಇದ್ದಾರೆ. ಗ್ಲೋಬಲ್ ಆವ್ರೇಜ್ ನೋಡೋದಾದರೆ 30% ಇದೆ. 85% ಮಹಿಳೆಯರು ಪ್ರಮೋಷನ್ಸ್ ಮಿಸ್ ಮಾಡ್ಕೊಂಡಿದ್ದಾರೆ. ಭಾರತದಲ್ಲಿ ವುಮೆನ್ ವರ್ಕ್ ಫೋರ್ಸ್ 33%ಗಿಂತನೂ ಕಮ್ಮಿ ಇದೆ. ಆದರೆ ನೀವು ಗ್ಲೋಬಲ್ ಆವ್ರೇಜ್ ತಗೊಂಡ್ರೆ 47% ಇದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ, ಇಡೀ ವಿಶ್ವದ ಆವ್ರೇಜ್ ತಗೊಂಡ್ರೆ ಮಹಿಳೆಯರು 47% ವರ್ಕ್ ಫೋರ್ಸ್ನಲ್ಲಿ ಇದ್ದರೆ, ಲೀಡರ್ಶಿಪ್ ರೋಲ್ನಲ್ಲಿ 30% ಇದ್ದರೆ, ಭಾರತದಲ್ಲಿ ಮಹಿಳೆಯರ ವರ್ಕ್ ಫೋರ್ಸ್ 33%ಗಿಂತ ಕಮ್ಮಿ ಇದೆ. ಲೀಡರ್ಶಿಪ್ ರೋಲ್ನಲ್ಲಿ 19% ಇದೆ. 2047ರಷ್ಟರಲ್ಲಿ ನಾವು $30 ಟ್ರಿಲಿಯನ್ ಎಕಾನಮಿ ಆಗಬೇಕಂದ್ರೆ ನಾವು ಇನ್ನೂ 145 ಮಿಲಿಯನ್ ಮಹಿಳೆಯರನ್ನ ವರ್ಕ್ ಫೋರ್ಸ್ಗೆ ಆ್ಯಡ್ ಮಾಡಬೇಕು. ಅದು ಆಗಬೇಕಂದ್ರೆ ಈಗಲಿಂದಾನೇ ಆ್ಯಕ್ಷನ್ ತಗೋಬೇಕು. ನಾವು ವುಮೆನ್ ಎಂಪವರ್ಮೆಂಟ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದೀವಿ? ಸ್ಕೂಲ್, ಕಾಲೇಜ್ನಲ್ಲಿ ಹೆಣ್ಮಕ್ಳಿಂದ ಬರೋ ಪರ್ಫಾರ್ಮೆನ್ಸ್ ಕಂಪನೀಸ್ನಲ್ಲಿ ಯಾಕೆ ನೋಡೋಕ್ಕಾಗ್ತಿಲ್ಲ? ಸಮಾಜ ಮಹಿಳೆಯರನ್ನ ಮೇಲಕ್ಕೆ ಬರೋಕ್ಕೆ ಯಾಕೆ ಬಿಡ್ತಿಲ್ಲ? ಇದನ್ನ ಎಲ್ಲರೂ ಮಾತಾಡ್ತಾರೆ. ಆದರೆ ಎಲ್ಲದಕ್ಕಿಂತ ಮುಖ್ಯ, ಮನೆಯಲ್ಲಿ ಇರೋ ಹೆಣ್ಮಕ್ಳು ಯಾವ ರೀತಿ ಮೆಂಟಲ್ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ, ಇದಕ್ಕೆ ಸೊಲ್ಯೂಷನ್ ಏನು, ಅದನ್ನ ಈ ನನ್ನ ವಿಡಿಯೋನಲ್ಲಿ ಹೇಳುವಂಥ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ತುಮಕೂರಿನ ಒಂದು ಚಿಕ್ಕ ಗ್ರಾಮದಲ್ಲಿ ಕಾವ್ಯ ಅಂತ ಒಬ್ಳು bright student 12th standard district topper ಆಗ್ತಾಳೆ. ಆಕೆಯ ಕನಸು IAS ಆಗೋದು. ಡಿಗ್ರಿ ಮುಗಿದ ಒಂದು ವರ್ಷದಲ್ಲೇ ಊರಿನ ದೊಡ್ಡವರಿಗೆ ಈಕೆ ಮೇಲೆ ಕಣ್ಬೀಳುತ್ತೆ. ಯಾಕೆ? ಡಿಸ್ಟ್ರಿಕ್ಟ್ ಟಾಪರ್ ಆಗಿರೋದ್ರಿಂದ ಆಕೆ ಚೆನ್ನಾಗಿ ಓದ್ತಾಳೆ, ಜೊತೆಗೆ ನೋಡೋಕ್ಕೂ ಲಕ್ಷಣವಾಗಿರ್ತಾಳೆ. ಒಂದೇ ಜಾತಿ, ನಮ್ಮ ಮಗನಿಗೆ ಸರಿಯಾದ ಜೋಡಿ ಅಂತ ಅನ್ಕೊಂತಾರೆ. ಮಗನಿಗೂ ಇಷ್ಟ ಆಗುತ್ತೆ. ಸೊ ಲೇಟ್ ಮಾಡಬಾರ್ದು ಅಂತ ಆಕೆಯ ತಂದೆ ತಾಯಿ ಹತ್ರ ಕೇಳ್ಕೊತಾರೆ. ಮದುವೆ ಖರ್ಚಿನ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಖರ್ಚಿನ ಎಲ್ಲ ಜವಾಬ್ದಾರಿ ನಮ್ಮದೇ, ನಾವು ನಮ್ಮ ಮಗಳ ಥರ ನೋಡ್ಕೊಂತೀವಿ ಅಂತಾರೆ. ಊರಿಗೆ ದೊಡ್ಡವರು, ಸಾವಿರಾರು ಕೋಟಿ ಆಸ್ತಿ ಇದೆ, ನಾವು ಹುಟ್ಟಿದಾಗ್ಲಿಂದಾನೂ ಕಷ್ಟ ನೋಡ್ಕೊಂಡು ಬಂದಿದ್ದೀವಿ, ಮಗನಿಗೂ ಓದಿಸ್ಬೇಕು, ಮುಂದೆ ಪ್ರೀತಿ ಪ್ರೇಮ ಅಂತ ಹೋಗ್ದಿರಾ ನಮ್ಮ ಊರಲ್ಲೇ ಕಣ್ಮುಂದೆನೇ ಇರ್ತಾಳೆ, ಮದುವೆ ಖರ್ಚು ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡು ಒಪ್ಕೋತಾರೆ. ಆ ಹುಡುಗಿ ತಂದೆ ತಾಯಿಯ ಖುಷಿಯೇ ನನ್ನ ಖುಷಿ, ನಾನು ನನ್ನ ಕುಟುಂಬಕ್ಕೋಸ್ಕರ ಈ ತ್ಯಾಗ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಮದುವೆ ಮಾಡ್ಕೊತಾರೆ. ಮದುವೆ ಮಾಡ್ಕೊಂಡಿದ್ದಾದ್ಮೇಲೆ ಹುಡುಗನ ಕಡೆಯವರು ಒಂದು ಕಂಡೀಷನ್ ಹಾಕ್ತಾರೆ.
ನಮ್ಮ ಹತ್ರನೇ ಸಾವಿರಾರು ಕೋಟಿ ಆಸ್ತಿ ಇದೆ, ನೀನು ಯಾವುದೇ ಕೆಲಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಲೆಕ್ಕ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮುಂದೆ ಆಗೋ ಮಕ್ಕಳಿಗೆ ಪಾಠ ಮಾಡ್ಕೊಂಡಿದ್ರೆ ಸಾಕು ಅಂತ ಅವರ ಫ್ಯಾಮಿಲಿ ಹೇಳ್ತಾರೆ. Fast forward to 2025. ಈಗ ಆಕೆಗೆ ಒಂದು ಗಂಡು ಮಗು ಇದೆ. PhD ಕನ್ನಡನಲ್ಲಿ ಗೋಲ್ಡ್ ಮೆಡಲ್ ಕೂಡ ತಗೊಂಡಿದ್ದಾಳೆ. ಆದರೆ ಆ ಕುಟುಂಬ ಆಕೆಯನ್ನು ಕೆಲಸಕ್ಕೆ ಹೋಗೋಕ್ಕೆ ಮಾತ್ರ ಬಿಡಲ್ಲ. ಕಾವ್ಯ ಥರದ ಎಷ್ಟೋ ಪ್ರತಿಭೆ ಇರುವಂಥ ಹೆಣ್ಮಕ್ಳು ಮನೆಯಲ್ಲೇ ಕೆಲಸ ಮಾಡಿಕೊಂಡು ಸಂಸಾರ ನಿಭಾಯಿಸ್ಕೊಂಡು ಇದ್ದಾರೆ. ಅವ್ರು ಆರಾಮಾಗಿರ್ಬೋದು, ಗಂಡ ಚೆನ್ನಾಗಿ ನೋಡ್ಕೊತಾ ಇರ್ಬೋದು. ಆದರೆ ಅವರಿಗೆ ಮನೆಯಲ್ಲೇ ಇದ್ದಾಗ ಮೂರು ಥರದ ಸೈಕಾಲಜಿಕಲ್ ಪ್ರಾಬ್ಲಮ್ಸ್ ಬರುತ್ತೆ. ಮೊದಲನೇದು ಐಡೆಂಟಿಟಿ ಕಾನ್ಫ್ಲಿಕ್ಟ್. ಇದು ಪರ್ಸನಲ್ ಆಂಬಿಷನ್ ಹಾಗೂ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ನ ಬ್ಯಾಲೆನ್ಸ್ ಮಾಡುವಾಗ ಬರುತ್ತೆ. ಎರಡನೇದು ಎಮೋಷ್ನಲ್ ಡಿಸ್ಟ್ರೆಸ್. ಇದು ವಿಷಾದ ಹಾಗೂ ಅತೃಪ್ತಿಯಿಂದ ಆಗುತ್ತೆ. ಆಕೆಗೆ ಒಂದು ರೀತಿ ಬದುಕಬೇಕು ಅಂತ ಆಸೆ ಇರುತ್ತೆ, ಅದು ಯಾವಾಗ ಆಗಲ್ವೋ ಆಗ ಅವರು ಎಮೋಷ್ನಲ್ ಆಗಿ ಎಫೆಕ್ಟ್ ಆಗ್ತಾರೆ. ಛಾ, ನನಗೆ ಮಾಡೋಕ್ಕಾಗ್ತಿಲ್ಲ ಅಂತ ರಿಗ್ರೆಟ್ ಹಾಗೂ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಎರಡೂ ಇರುತ್ತೆ. ಮೂರನೇದು ರೆಡ್ಯೂಸ್ಡ್ ಸೆಲ್ಫ್ ಎಫಿಕಸಿ. ಅಂದರೆ ಒಂದು ಪರ್ಸನಲ್ ಗೋಲ್ನ ಅಚೀವ್ ಮಾಡಬೇಕಂತ ಆಸೆ ಇರುತ್ತೆ, ಅದನ್ನು ಅಚೀವ್ ಮಾಡೋಕ್ಕೂ ಕೆಪಾಸಿಟಿ ಇರುತ್ತೆ, ಆದರೆ ಸಮಾಜ ಅವಕಾಶ ಕಲ್ಪಿಸಲ್ಲ. ಇದರಿಂದ ಆಕೆಯ ಸಾಮರ್ಥ್ಯ ಕುಗ್ಗುತ್ತೆ. ಇದೆಲ್ಲದರಿಂದ ಹೆಣ್ಮಕ್ಳು ಹೇಗೆ ಹೊರಗೆ ಬರ್ಬೋದು? ಇದಕ್ಕೆ ಕೆಲ ಟೂಲ್ಸ್ ಇದೆ. ಮೊದಲನೇದು ಸೆಲ್ಫ್ ಅಸೆಸ್ಮೆಂಟ್ ಟೂಲ್ ಅಂತ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಇಲ್ಲಿ 5 ಪ್ಯಾರಾಮೀಟರ್ ಇರುತ್ತೆ. ಮೊದಲನೇದು ಇಂಟ್ರೆಸ್ಟ್ ಅಂಡ್ ಪ್ಯಾಷನ್, ಎರಡನೇದು ಸ್ಕಿಲ್ ಅಂಡ್ ನಾಲೆಜ್, ಮೂರನೇದು ಕಾನ್ಫಿಡೆನ್ಸ್ ಅಂಡ್ ಸೆಲ್ಫ್ ಬಿಲೀಫ್, ನಾಲ್ಕನೇದು ಫ್ಯಾಮಿಲಿ ಸಪೋರ್ಟ್, ಐದನೇದು ಪರ್ಪಸ್ ಅಂಡ್ ಫುಲ್ಫಿಲ್ಮೆಂಟ್. ಈ ಐದರಲ್ಲೂ 1ರಿಂದ 5 ಅಂತ ಮಾರ್ಕ್ ಮಾಡ್ಕೋಬೋದು. ಆದರೆ ಇಲ್ಲಿ ಮೇಜರ್ ಪ್ರಾಬ್ಲಮ್ ಇರೋದು ಫ್ಯಾಮಿಲಿ ಸಪೋರ್ಟ್ನಲ್ಲಿ. ಬಿಸ್ನೆಸ್ ಇನ್ಸೈಡರ್ ಇಂಡಿಯಾ ಸೋರ್ಸ್ ಪ್ರಕಾರ 18ರಿಂದ 49 ವರ್ಷದೊಳಗೆ ಮದುವೆ ಆಗಿರೋ ಹೆಣ್ಮಕ್ಳಲ್ಲಿ ಬರೀ 32% ವರ್ಕ್ ಫೋರ್ಸ್ನಲ್ಲಿ ಇದ್ದಾರೆ. 58% ಹೆಣ್ಮಕ್ಳು ಮದುವೆ ಆದಮೇಲೆ ಕೆಲಸ ಬಿಟ್ಟಿದ್ದಾರೆ ಫ್ಯಾಮಿಲಿಗೋಸ್ಕರ. 41% ಮದುವೆ ಆಗಿರೋ ಹೆಣ್ಮಕ್ಳು ಕೆರಿಯರ್ನಲ್ಲಿ ಕಂಟಿನ್ಯೂ ಮಾಡೋಕ್ಕೆ ತನ್ನ ಫ್ಯಾಮಿಲಿಯಿಂದ ಸಪೋರ್ಟ್ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. Your story source ಪ್ರಕಾರ 67% ಹೆಣ್ಮಕ್ಳು ಮದುವೆ ಆದಮೇಲೆ ಬೇರೆಯವರ ಮೇಲೆ ಡಿಪೆಂಡ್ ಆಗೋ ಪರಿಸ್ಥಿತಿ ಇದೆ. ಸೊ ಈ ಚಾರ್ಟ್ನಲ್ಲಿ ಮೇಜರ್ ಪ್ರಾಬ್ಲಮ್ ಇರೋದು ಫ್ಯಾಮಿಲಿ ಸಪೋರ್ಟ್ನಲ್ಲಿ. ಸೊ ಆ ಹೆಣ್ಮಗುಗೆ ಒಂದು ವೇಳೆ ಫ್ಯಾಮಿಲಿಯಿಂದ ಸಪೋರ್ಟ್ ಇದ್ದರೆ ಈ ನೆಕ್ಸ್ಟ್ 2 ಚಾರ್ಟ್ ರೆಫರ್ ಮಾಡ್ಬೋದು. ಎರಡನೇ ಚಾರ್ಟ್ ಟೈಮ್ ಮ್ಯಾನೇಜ್ಮೆಂಟ್ ರೆಡಿನೆಸ್. ಇದರಲ್ಲೂ 5 ಪ್ಯಾರಾಮೀಟರ್ ಬರುತ್ತೆ. ಮೊದಲನೇದು I have 2 to 3 hours daily for myself. ಅಂದರೆ 2ರಿಂದ 3 ಅವರ್ ತನಗೆ ಟೈಮ್ ಅರ್ಪಿಸ್ಕೋಬೇಕು, ಅಂದರೆ ಅಪ್ಸ್ಕಿಲ್ ಆಗೋದ್ರಲ್ಲಿ, ಎಕ್ಸ್ಟ್ರಾ ನಾಲೆಜ್ ಕಲಿಯೋದ್ರಲ್ಲಿ. ಎರಡನೇದು my children are at manageable age or stage. ಅಂದರೆ ಮಗು ಒಂದು ಸ್ಟೇಜ್ಗೆ ಬೆಳೆದಿದ್ದಾದ್ಮೇಲೆ ಮಗು ತನ್ನ ಕಾರ್ಯ ತಾನು ಮಾಡ್ಕೊಳ್ಳುತ್ತೆ, ಆಮೇಲೆ ತಾಯಿ ಮೇಲೆ ಡಿಪೆಂಡೆನ್ಸಿ ಕಮ್ಮಿ ಆದಾಗ ಆವಾಗ ಸೆಕೆಂಡ್ ಪ್ಯಾರಾಮೀಟರ್ ಫುಲ್ಫಿಲ್ ಆದಂಗೆ.
ಮೂರನೇದು, I can delegate some household task. ಅಂದರೆ ಒಂದು ಹೆಣ್ಮಗು ಹೊರಗೆ ಕೆಲಸ ಮಾಡೋಕ್ಕೆ ಹೋದಾಗ ಕೆಲಸದವರು ಇಟ್ಕೊಳ್ಳೋ ಅಂಥ ಕೆಪಾಸಿಟಿ ಬರುತ್ತೆ, ಅದು ಆಗುತ್ತಾ? ಟಿಕ್ ಮಾಡ್ಕೋಬೋದು. Next, I am good at prioritising daily task. ಅಂದರೆ ನಿಮ್ಮ ಟಾಸ್ಕ್ನ ಪ್ರಯಾರಿಟೈಸ್ ಮಾಡಬೇಕು, ನಿಮ್ಮ ಪ್ರಯಾರಿಟೀಸ್ನ ಬೌಂಡ್ರೀಸ್ ಇಟ್ಬಿಟ್ಟು ಸೆಟ್ ಮಾಡ್ಕೋಬೇಕು. ಈ 5 ಪ್ಯಾರಾಮೀಟರ್ ಫುಲ್ಫಿಲ್ ಆದರೆ ಟೈಮ್ ಮ್ಯಾನೇಜ್ಮೆಂಟ್ ಪ್ರಕಾರ ಆ ಹೆಣ್ಮಗು ಗೆದ್ದಂಗೆ. ಮೂರನೇದು health and well being check ಅಂತ. ಇದರಲ್ಲೂ 5 ಪ್ಯಾರಾಮೀಟರ್ಸ್ ಇದೆ. ಫಿಸಿಕಲ್ ಎನರ್ಜಿ ಲೆವೆಲ್ ಇರ್ಬೋದು, ಮೆಂಟಲ್ ಕ್ಲಾರಿಟಿ ಮತ್ತು ಫೋಕಸ್ ಇರ್ಬೋದು, ಸ್ಟ್ರೆಸ್ ಮತ್ತು ಆನ್ಸೈಟಿ ಇರ್ಬೋದು, ಎಮೋಷ್ನಲ್ ರೆಸಿಲಿಯನ್ಸ್ ಇರ್ಬೋದು, ಸ್ಲೀಪ್ ಹಾಗೂ ನ್ಯೂಟ್ರಿಷನ್ ಕ್ವಾಲಿಟಿ ಇರ್ಬೋದು. ಇವೆಲ್ಲವೂ ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಸೆಲ್ಫ್ ಅಸೆಸ್ಮೆಂಟ್ ಟೂಲ್ನ ಕರೆಕ್ಟಾಗಿ ಫಾಲೋ ಮಾಡಿ, ಫ್ಯಾಮಿಲಿ ಸಪೋರ್ಟ್ ಇದ್ದರೆ, ಜೊತೆಗೆ ಟೈಮ್ ಮ್ಯಾನೇಜ್ಮೆಂಟ್ ಹಾಗೂ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಮೇಲೆ ಫೋಕಸ್ ಮಾಡಿದ್ರೆ ನಮ್ಮ ಭಾರತದ ಮನೆಯಲ್ಲಿ ಇರೋ ಎಷ್ಟೋ ಹಿಡನ್ ಟ್ಯಾಲೆಂಟ್ಸ್ ಹೊರಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ನಮ್ಮ ದೇಶದ ಬೆಳವಣಿಗೆಗೆ ಸಹಾಯ ಆಗುತ್ತೆ. ಈಗಾಗಲೇ ಕೆಲ ಬ್ರಾಡ್ ಮೈಂಡೆಡ್ ಫ್ಯಾಮಿಲೀಸ್ ಹೆಣ್ಮಕ್ಳನ್ನ ಆಚೆ ವರ್ಕ್ ಮಾಡೋಕ್ಕೆ ಕಳಿಸಿದ್ದಾರೆ. ಫೀಮೇಲ್ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟ್ನಲ್ಲಿ 2023-24ರ ಪ್ರಕಾರ 41.7%ಗೆ ಹೆಚ್ಚಾಗಿದೆ. ಸರ್ಕಾರನೂ ಕೆಲ ಇನಿಷಿಯೇಟಿವ್ ತಗೊಂಡಿದ್ದಾರೆ. 50 ಎಂಪ್ಲಾಯೀಸ್ಗಿಂತ ಹೆಚ್ಚಿರೋ ಕಂಪನೀಸ್ನಲ್ಲಿ ಮೆಟರ್ನಿಟಿ ಲೀವ್ನ 12ರಿಂದ 26 ವಾರಕ್ಕೆ ಹೆಚ್ಚು ಮಾಡೋಕ್ಕೆ ಮ್ಯಾಂಡೇಟ್ರಿ ಮಾಡಿದ್ದಾರೆ. ಇದರ ನೆಗೆಟಿವ್ ಸೈಡ್ ನೋಡೋದಾದ್ರೆ ಈ ಕಾರಣಕ್ಕೆ ಕೆಲ ಕಂಪನೀಸ್ ಹೆಣ್ಮಕ್ಳನ್ನ ತಗೊಳ್ಳೋದೇ ಇಲ್ಲ. ಇದ್ರ ಬಗ್ಗೆ ವಿಡಿಯೋ ಮಾಡಬೇಕಂದ್ರೆ ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಬೇಕಾಗುತ್ತೆ. ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಅದ್ರ ಮೇಲೂ ಒಂದು ವಿಡಿಯೋ ಮಾಡ್ತೇನೆ. ಪ್ರತಿ ಬಾರಿ ಯೂನಿಯನ್ ಬಜೆಟ್ನಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗೆ, ಎಂಪ್ಲಾಯ್ಮೆಂಟ್ಗೆ, ಮುದ್ರಾ ಯೋಜನೆಗೆ ಲಕ್ಷ ಕೋಟಿ ಫಂಡ್ಸ್ನ ಅಲೋಕೇಟ್ ಮಾಡ್ತಿದ್ದಾರೆ. ಸರ್ಕಾರನೂ ಇನಿಷಿಯೇಟಿವ್ ತಗೊಳ್ತಾ ಇದೆ. ಆದರೂ ವುಮೆನ್ ಸೇಫ್ಟಿ ನಮ್ಮ ದೇಶದಲ್ಲಿ ಕನ್ಸರ್ನಿಂಗ್ ಆಗಿದೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಪ್ರಕಾರ 2022ರಲ್ಲೇ ಮಹಿಳೆಯರ ಮೇಲೆ 4,45,256 ಕೇಸಸ್ ರೆಕಾರ್ಡ್ ಆಗಿದೆ. ರಾತ್ರಿ ಹೊತ್ತಲ್ಲಿ ಹೆಣ್ಮಕ್ಳನ್ನ ಹೊರಗೆ ಓಡಾಡೋಕ್ಕೆ ಬಿಡೋದು ಕೂಡ ಒಂದು ಚಾಲೆಂಜ್ ಆಗಿದೆ. ಈ ಕಾರಣದಿಂದಲೇ ಕೆಲ ಫ್ಯಾಮಿಲೀಸ್ ಹೆಣ್ಮಕ್ಳನ್ನ ಹೊರಗೆ ಕಳಿಸಲ್ಲ. ಸೊ ಫ್ಯಾಮಿಲಿ, ಗೌರ್ಮೆಂಟ್, ಸೊಸೈಟಿ ಮೂರು ಕಡೆಯಿಂದ ಒಟ್ಟಾಗಿ ನಮ್ಮ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ವುಮೆನ್ ವರ್ಕ್ ಫೋರ್ಸ್ನಲ್ಲಿ ಬದಲಾವಣೆ ತರಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.